ನಮಸ್ತೆ ವೀಕ್ಷಕರೇ, ಮುಲ್ಲಂಗಿ ಕೋಸಂಬರಿ ಮಾಡೋದು ಹೇಗಂತ ಹೇಳಿಕೊಡ್ತೀನಿ. ಮೊದಲು ಮುಲ್ಲಂಗಿ ತೊಗೊಂಡು ಸಣ್ಣಾಗಿ ಹೆಚ್ಚಬೇಕು, ತೊಳೆದು ಹೆರ್ಚಿ ಅದಕ್ಕೆ ಉಳ್ಳಾಗಡ್ಡಿ ಸೇರಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪನೇ ಅರಿಶಿಣ, ಹೋಮ್ಮೇಡ್ ಮಸಾಲ, ನಂತರ ಶೇಂಗಾ ಬೀಜದ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ಈ ಥರ ಹಾಕ್ಕೊಂಡು ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಖಾರ, ಉಪ್ಪು, ಶೇಂಗದ ಪುಡಿ, ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಬಿಸಿ ರೊಟ್ಟಿ, ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್. ಮುಲ್ಲಂಗಿ ತಿಂದರೆ ಮೂಲವ್ಯಾಧಿ ದೂರವಾಗುತ್ತೆ ಅಂತ ವೀಕ್ಷಕರೇ. ಹಾಗಾಗಿ ಮುಲ್ಲಂಗಿ ಸೇವನೆ ಮಾಡಬೇಕು. ಇದರೊಳಗೆ ಮೊಸರು ಮಿಕ್ಸ್ ಮಾಡಿನೂ ತಿಂತಾರೆ, ಎಣ್ಣೆ ಕೂಡ ಮಿಕ್ಸ್ ಮಾಡ್ಬೋದು. ಸ್ವಲ್ಪ ಸಕ್ಕರೆ ಕೈಲಿಂದ ಮಿಕ್ಸ್ ಮಾಡಿದರೆ ಎಲ್ಲ ಕಡೆ ಖಾರ, ಉಪ್ಪು ಮಿಕ್ಸ್ ಆಗುತ್ತೆ. ಸ್ಪೂನ್ಲಿಂದ ಮಾಡಿದರೆ ಮಿಕ್ಸ್ ಆಗಂಗಿಲ್ಲ. ನಾವು ಸ್ವಲ್ಪ ಎಣ್ಣೆ ಹಾಕೋತೀವಿ ಮತ್ತು ಮಿಕ್ಸ್ ಮಾಡ್ಕೋಬೇಕು. ಬಿಸಿ ರೊಟ್ಟಿ ಜೊತೆ ಊಟ ಮಾಡಿದ್ರೆ 4 ರೊಟ್ಟಿ ಉಣ್ತಾರೆ ನೋಡ್ರಿ. ಇದು ಮುಲ್ಲಂಗಿ ಕೋಸಂಬರಿ ಹಚ್ಕೊಂಡು ಕೊಟ್ಟರೆ ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಮುಲ್ಲಂಗಿ ಸೊಪ್ಪಿನ ಕೋಸಂಬರಿ ರೆಡಿ ಆಯಿತು. Thank you for watching. ನೀವು ಮಾಡಿ ತಿನ್ನಿರಿ. ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್. ರೆಡಿ ಆಗಿತ್ತು ನೋಡ್ರಿ. ಈ ಥರ ಮುಲ್ಲಂಗಿ ಸ್ಮೂತಾಗಿದೆ.